ಕೇಂದ್ರ ಸರ್ಕಾರದ ಬಜೆಟ್ ಮೇಲೆ ರೈತರು ತುಂಬ ನಿರೀಕ್ಷಣೆ ಇಟ್ಕೊಂಡಿದ್ವಿ. ಮೊದಲನೇದಾಗಿ ಸ್ವಾಮಿನಾಥನ್ ವರದಿ ಪ್ರಕಾರ ಎಮ್ ಎಸ್ ಪಿ ಕಾನೂನು ಆಗಿ ಜಾರಿಗೆ ಮಾಡಬೇಕು ಅಂತಕ್ಕಂಥದ್ದು. ಎರಡನೇದು, ಭದ್ರಾ ಮೇಲ್ದಂಡೆ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ಏನು ಬಡ್ಜೆಟಲ್ಲಿ ತೆಗೆದಿರಿಸಿದ್ರು, ಅದನ್ನು ಈ ಬಡ್ಜೆಟಲ್ಲೂ ಕೂಡ ಪುನರಾವರ್ತನೆ ಮಾಡಿಲ್ಲ, ಅದನ್ನು ಬ ಘೋಷಣೆ ಮಾಡಿಲ್ಲ. ಬಯಲುಸೀಮೆಯವರೆಗೂ ಕೂಡ ಇವತ್ತು ರೈತರಿಗೆ ಭಾಳ ನಿರಾಸೆ ಆಗಿದೆ. ಸಾಲಕ್ಕೆ ಇವತ್ತು ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು ಕೊ ಸಹಕಾರಿ ಸಂಸ್ಥೆಗಳಿಗೆ. ಇವತ್ತು ಮೈಕ್ರೋ ಫೈನಾನ್ಸು ಮತ್ತು ಮೈಕ್ ಇವು ಖಾಸಗಿ ಹಣಕಾಸು ಸಂಸ್ಥೆಗಳನ್ನು ಇವತ್ತು ರೈತರು ಅವಲಂಬಿಸಿದ್ದಾರೆ. ಕಾರಣ ಏನು ಅಂತ ಅಂದರೆ, ಬ್ಯಾಂಕ್ಗಳು ಸುಲಭ ರೀತಿಯಲ್ಲಿ ಸಾಲ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಸಹಕಾರಿ ಸಂಸ್ಥೆಗಳಲ್ಲಿ ಸಣ್ಣ ಅತಿ ಸಣ್ಣ ರೈತರಿಗೆ ಸಾಲ ಸಿಗ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂದರೆ ಹೆಚ್ಚು ಹಣ ಸಹಾಯನ, ಧನ ಸಹಾಯನ ಸಹಕಾರಿ ಸಂಸ್ಥೆಗಳಿಗೆ ನಬಾರ್ಡ್ ಮೂಲಕ ಬ್ಯಾಂಕ್ಗಳಿಗೆ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಆ ಬಗ್ಗೆ ಏನು ಮಾತಾಡೇ ಇಲ್ಲ. ಇವತ್ತು ಆದಾಯ ಬರ್ತಕ್ಕಂಥವ್ರ ಬಗ್ಗೆ ಇವತ್ತು ಭಾಳ ರಿಯಾಯಿತಿ ಕೊಟ್ಟಿದ್ದಾರೆ. ಆದಾಯ ಬರ್ತಕ್ಕಂಥ ಮಧ್ಯಮ ವರ್ಗದವ್ರ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರ ರಿಯಾಯಿತಿ ಕೊಟ್ಟಿದೆ, ಅದು ಸ್ವಾಗತಾರ್ಹ. ಆದ್ರೂ ಕೂಡ ಆದಾಯನೇ ಇಲ್ಲದೇ ಇರತಕ್ಕಂಥ ರೈತರ ಬಗ್ಗೆ ಇವತ್ತು ಚಿತ್ತ ಹರಿಸಿಲ್ಲ. ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಆದಾಯನೇ ಇಲ್ಲದೇ ಇರತಕ್ಕಂಥ ರೈತರು ಅವ್ರ ಬಗ್ಗೆ ಯಾವ ಅಭಿವೃದ್ಧಿ ಯೋಜನೆಗಳಾಗಲಿ, ಉತ್ತೇಜನಕಾರಿ ಯೋಜನೆಗಳಾಗಲಿ, ಸಾಲ ಹೆಚ್ಚಿಗೆ ಕೊಡ್ತಕ್ಕಂಥ ಯೋಜನೆ ಆಗಲಿ, ಸಾಲ ಮನ್ನಾ ಮಾಡ್ತಕ್ಕಂಥದ್ದಾಗಲಿ ಯಾವುದನ್ನು ಘೋಷಣೆ ಮಾಡಿಲ್ಲ. ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಇವತ್ತು ಕಿಸಾನ್ ಕ್ರೆಡಿಟ್ ಸಾಲ ಕೊಡ್ತಕ್ಕಂಥದ್ದು ಮಾಡಿದ್ದಾರೆ. ಬ್ಯಾಂಕ್ನ ಸಾಲನೇ ಸಿಕ್ಕಂಗಿಲ್ಲ ರೈತರಿಗೆ. ಮೂರು ಲಕ್ಷ ಕೊಟ್ಟರು ಅಷ್ಟೇ, ಐದು ಲಕ್ಷ ಕೊಟ್ಟರು ಅಷ್ಟೇ. ಸಿಬಿಲ್ ನೋಡಿಬಿಟ್ರೆ ನಮ್ಮ ರೈತರಿಗೆ ಒಬ್ಬರಿಗೂ ಬ್ಯಾಂಕ್ ಒಳಗಡೆ ಪ್ರವೇಶ ಮಾಡೋಂಗೇ ಇಲ್ಲ. ಇವತ್ತು ಬ್ಯಾಂಕ್ಗಳು, ಸಹಕಾರಿ ಸಂಸ್ಥೆಗಳು ಹೆಚ್ಚು ಸಾಲ ಕೊಡದೇ ಇದ್ದ ಪರಿಣಾಮ ಇವತ್ತು ಖಾಸಗಿ ಹಣಕಾಸು ಸಂಸ್ಥೆಗಳಿಗೆ ಮತ್ತು ಮೈಕ್ರೋ ಫೈನಾನ್ಸ್ಗಳಿಗೆ ಇವತ್ತು ರೈತರು, ಬಡವರು ಇವತ್ತು ದುಂಬಾಲು ಬಿದ್ದು ಅವರ ಹಿಂಸೆ, ಅವ್ರ ಕಾಟ ತಾಳಲಾರ್ದೆ ಇವತ್ತು ಆತ್ಮಹತ್ಯೆ ಮಾಡ್ತಕ್ಕಂಥ ಸ್ಥಿತಿ ಬಂದು ತಲುಪಿದ್ದಾರೆ. ಇವತ್ತು ಏನು ಕೇಂದ್ರ ಸರ್ಕಾರದ ಬಡ್ಜೆಟ್ ಇದೆ, ಇವತ್ತು ಎಮ್ ಎಸ್ ಪಿ ಆಗಿಲ್ಲ. ಕಬ್ಬಿನ ಬೆಲೆಗೂ ಕೂಡ ಎಮ್ ಎಸ್ ಪಿ ರಾಜ್ಯ ಸರ್ಕಾರ ಜಾರಿ ಮಾಡಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಕೂತು ಎರಡೂ ಸರ್ಕಾರಗಳು ಇವತ್ತು ಚಿಂತನೆ ಮಾಡಿ ಅನುಕೂಲ ಮಾಡಿದಾಗ ಮಾತ್ರ ಇವತ್ತು ರೈತರಿಗೆ ಅನುಕೂಲ ಆಗುತ್ತೆ ವಿನಃ ನಾ ಇಲ್ಲ ಅಂತ ಅಂದರೆ ರೈತರು ಇನ್ನು ಮುಂದೆ ಒಕ್ಕಲ್ತನ ಬಿಡಬೇಕು ಅನ್ನೋಂಥ ಒಂದು ಸ್ಥಿತಿ ಬಂದು ತಲುಪ್ತಾರೆ. ಆತ್ಮಹತ್ಯೆಗಾಗಲೇ ಮಾಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಇನ್ನು ಮುಂದಾದ್ರೂ ಕೂಡ ಮುಂದಿನ ಲೋಕಸಭೆ ಅಧಿವೇಶನದಲ್ಲಿ ರೈತನ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಚರ್ಚೆ ಆಗಲಿ, ಸರ್ಕಾರ ತೀರ್ಮಾನ ಮಾಡಲಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.